ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸಿದ್ದೇನೆ. ಮಿತ್ರರೇ, ನಾನು ಇವತ್ತು ದನಗಳಲ್ಲಿ ಬರುವಂತಹ ಒಂದು ವಿಶಿಷ್ಟವಾದ ತಳಿಯಾಗಿರುವಂತಹ ಮಲೆನಾಡು ಗಿಡ್ಡ ಎಂಬ ದನದ ಬಗ್ಗೆ ವಿಡಿಯೋ ಮಾಡ್ತಿದ್ದು. ಇದರಲ್ಲಿ ನಾನು ಈ ದನಗಳ ಗುಣಲಕ್ಷಣಗಳು, ಅದರ ಪ್ರಾಮುಖ್ಯತೆ, ಬೆಳೆಸಿಕೊಳ್ಬೇಕಾದಂತಹ ರೀತಿ, ನೀಡಬೇಕಾದಂತಹ ಆಹಾರಗಳು, ಹಟ್ಟಿ ವ್ಯವಸ್ಥೆ, ವಾತಾವರಣ, ಆಗಬಹುದಾದಂತಹ ಲಾಭಗಳು, ರೋಗಗಳು, ಔಷಧಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇನ್ನು ವಿಷಯದ ಕಡೆಗೆ ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದ್ರೆ, ಇದೊಂದು ಮಲೆನಾಡು ಪ್ರದೇಶಗಳಲ್ಲಿ ಮೊದಲಿನಿಂದಲೂ ಸಾಕಿಕೊಂಡು ಬಂದಿರುವ ದನದ ಪ್ರಮುಖ ತಳಿಯಾಗಿದ್ದು, ಇದೊಂದು 100ಕ್ಕೆ 100ರಷ್ಟು ಅಪ್ಪಟ ನಾಟಿ ತಳಿಯಾಗಿರ್ತದೆ. ಹೆಸರೇ ಸೂಚಿಸಿದಂತೆ ಇವು ತುಂಬಾನೇ ಗಿಡ್ಡವಾಗಿದ್ದು, ಮಲೆನಾಡು ಪ್ರದೇಶದ ಬಯಲು ಗುಡ್ಡಗಾಡು ಪ್ರದೇಶಗಳಲ್ಲಿ ಬಿಟ್ಟು ಸಾಕುತ್ತಿರುವ ದನವಾಗುತ್ತದೆ. ಇವು ಸಾಧಾರಣ 2ರಿಂದ 2.5 ಅಡಿಯಷ್ಟು ಎತ್ತರವಾಗಿ ಬೆಳೆದುಕೊಂಡು ಬೆಳೆಯುತ್ತದೆ. ಇವುಗಳಿಗೆ ಸಾಧಾರಣ ಹೆಚ್ಚಿನ ಪ್ರಮಾಣದಲ್ಲಿ ಕೊಂಬು ಇರುವುದಿಲ್ಲವಾದರೂ ಕೆಲವು ದನಗಳಲ್ಲಿ ಚಿಕ್ಕದ ಪ್ರಮಾಣದ ಕೊಂಬು ಕಾಣಿಸುತ್ತದೆ. ಇವು ಶುದ್ಧ ನಾಟಿ ದನವಾಗಿರುವುದರಿಂದ ಇದರ ಭುಜದ ಎತ್ತರವಾಗಿ ಬೆಳೆದಿದ್ದು, ಬಾಲವು ಉದ್ದವಾಗಿದ್ದು, ಕೆಲವೊಮ್ಮೆ ನೆಲಕ್ಕೆ ತಾಗುವಂತಾಗಿರುತ್ತದೆ. ಹೆಚ್ಚಾಗಿ ಬಿಳಿ ಬಣ್ಣದ ಕಣ್ಣುಗಳನ್ನು ಹೊಂದಿರುತ್ತವೆ. ಇವು ಮುಖ್ಯವಾಗಿ ಎಲ್ಲ ಬಣ್ಣಗಳಲ್ಲಿಯೂ ಬರುತ್ತವೆ. ಆದರೂ ತಾಮ್ರದ ಬಣ್ಣದಲ್ಲಿ ಬಂದ್ರೆ ಅದಕ್ಕೆ ಕಪಿಲ ಎಂದು ಕರೀತಾರೆ. ಮಲೆನಾಡು ತಳಿಯಲ್ಲಿ ಬರುವ ಈ ಕಪಿಲ ದನಗಳಿಗೆ ಧಾರ್ಮಿಕವಾಗಿ ಹೆಚ್ಚಿನ ಸ್ಥಾನಮಾನವಿದ್ದು, ವಾಸ್ತು ಪ್ರಕಾರವು ತುಂಬಾ ಮುಖ್ಯ ಎನಿಸಿಕೊಳ್ತವೆ. ಆದ್ದರಿಂದ ಹೆಚ್ಚಿನ ಬೇಡಿಕೆ ಇದ್ದು ಹೆಚ್ಚಿನ ಬೆಲೆಗೆ ಮಾರಾಟವಾಗ್ತದೆ. ಆದರೆ ಇತ್ತೀಚೆಗೆ ಇದರ ಲಭ್ಯತೆಯು ಕಡಿಮೆಯಾಗುತ್ತಾ ಬರ್ತಿದೆ. ಇನ್ನು ಇದರಲ್ಲಿ ಹಳದಿ ಬಣ್ಣದ ದನಗಳಿಗೆ ಸ್ವರ್ಣ ಕಪಿಲ ಎಂದು ಕರೆಯುತ್ತಾರೆ. ಇವುಗಳು ಕೂಡ ತುಂಬಾ ವಿರಳವಾಗಿ ಕಾಣಿಸಿಗುತ್ತವೆ. ಇತ್ತೀಚೆಗೆ ಕೆಲ ಗೋಶಾಲೆಗಳಲ್ಲಿ ನಶಿಸಿ ಹೋಗುತ್ತಿರುವ ಈ ಕಪಿಲ ಮತ್ತು ಸ್ವರ್ಣ ಕಪಿಲಗಳ ತಳಿಯನ್ನು ಅಭಿವೃದ್ಧಿಪಡಿಸಲಾಗ್ತದೆ. ಈ ಮಲೆನಾಡು ಗಿಡ್ಡ ತಳಿಯ ದನಗಳು 3 ವರ್ಷ ತುಂಬಿದ ನಂತರವೇ ಪ್ರಥಮ ಕರುವಿಗೆ ಜನ್ಮ ನೀಡುತ್ತವೆ. ನಂತರ ಪ್ರತಿ ವರ್ಷವೂ ಕರು ನೀಡುತ್ತಲೇ ಇರುತ್ತವೆ. ಇವುಗಳ ಜೀವಾವಧಿಯು ಸಾಧಾರಣ ಒಂದು 20ರಿಂದ 25 ವರ್ಷವಾಗಿದ್ದು, ಅಷ್ಟು ವರ್ಷವೂ ಕರುಗಳಿಗೆ ಜನ್ಮ ನೀಡುತ್ತಾನೆ ಇರ್ತವೆ. ಈ ಮಲೆನಾಡು ತಳಿಗಳಿಗೆ ಅಷ್ಟೊಂದು ಮಹತ್ವ ಪಡೆಯಲು ಇದು ಕೊಡುವ ಅಲ್ಪ ಪ್ರಮಾಣದ ಹಾಲು ಮತ್ತು ಆ ಹಾಲಿನ ಪೌಷ್ಟಿಕತೆ ಮತ್ತು ಔಷಧಿ ಗುಣಗಳೇ ಕಾರಣವಾಗಿದ್ದು, ಇದು ಸಾಮಾನ್ಯವಾಗಿ ದಿನವೊಂದಕ್ಕೆ ಸಾಧಾರಣ 1ರಿಂದ 1.5 ಲೀಟರ್ ಹಾಲು ನೀಡ್ತದೆ. ಕೆಲವು ರಿಸರ್ಚ್ ಪ್ರಕಾರ ಈ 1 ಲೀಟರ್ ಹಾಲು ಜರ್ಸಿ ಅಥವಾ HF ದನಗಳ 10 ಲೀಟರ್ ಹಾಲಿಗೆ ಸಮವಾಗಿರ್ತದೆ. ಕೆಲವೊಂದು ಆಯುರ್ವೇದಿಕ್ ಔಷಧಿ ತಯಾರಕರು ಕಡ್ಡಾಯವಾಗಿ ಇದೇ ಹಾಲನ್ನು ಉಪಯೋಗಿಸ್ತಾರೆ ಮತ್ತು ಇದರ ಗಂಜಲ ಮತ್ತೆ ಗೊಬ್ಬರ ಅದರದೇ ಆದ ಪ್ರಾಮುಖ್ಯತೆಯನ್ನು ಗಳಿಸಿಕೊಂಡಿರ್ತದೆ. ಗಿಡಗಳಿಗೆ ಬೇಕಾದಂತಹ ಜೀವಾಮೃತ ತಯಾರಿಕೆಯಲ್ಲಿ ಮುಖ್ಯವಾಗಿ ಇದನ್ನು ಬಳಸಲಾಗ್ತದೆ. ನಮ್ಮಲ್ಲಿ ಜಾಗದ ವ್ಯವಸ್ಥೆ ಇದ್ದಲ್ಲಿ ಮನೆಯ ಉಪಯೋಗಕ್ಕಾಗಿ ಈ ತಳಿಯ ಒಂದೆರಡು ದನಗಳನ್ನು ಸಾಕಿಕೊಂಡ್ರೆ ತುಂಬಾನೇ ಯೋಗ್ಯವಾಗಿದ್ದು, ಇದರ ಸಾಕಾಣಿಕೆಯು ಹೈಬ್ರಿಡ್ ದನಗಳ ಸಾಕಾಣಿಕೆಯನ್ನು ಹೋಲಿಸಿದರೆ ತುಂಬಾನೇ ಸುಲಭವಾಗಿದ್ದು, ಇವುಗಳು ಉತ್ತಮ ಮಟ್ಟದ ಗಟ್ಟಿ ದೇಹವನ್ನು ಹೊಂದಿದ್ದು ಎಲ್ಲ ರೋಗಗಳಿಂದಲೂ ಹೋರಾಡುವ ಉತ್ತಮ ಮಟ್ಟದ ರೋಗ ನಿರೋಧಕ ಶಕ್ತಿ ಹೊಂದಿರ್ತದೆ. ಎಲ್ಲ ಜಾಗಗಳಲ್ಲಿಯೂ ಎಲ್ಲ ಹವಾಗುಣಗಳಲ್ಲಿಯೂ ಎಲ್ಲ ಏನನ್ನಾದರೂ ತಿಂದ್ಕೊಂಡು ಬಾಳಿ ಬದುಕುವ ಶಕ್ತಿ ಈ ಮಲೆನಾಡು ಗಿಡ್ಡ ತಳಿಯ ದನಗಳಿಗೆ ಇದ್ದು ಸುಲಭವಾಗಿ ಬೆಳೆದುಕೊಳ್ತವೆ. ಸ್ವಾಭಾವಿಕ ಸ್ವಭಾವದಲ್ಲಿಯೂ ತುಂಬಾನೇ ಸಾಧುವಾಗಿದ್ದು ಮಕ್ಕಳು ಕೂಡ ಇದನ್ನು ಸಾಕಬಹುದಾಗಿದೆ. ಇದು ಮಲೆನಾಡು ಗಿಡ್ಡ ತಳಿಯ ದನಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮ್ಮಲ್ಲಿ ಯಾವುದೇ ಸಂದೇಹವಿದ್ದಲ್ಲಿ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಖಂಡಿತವಾಗಿಯೂ ಹೆಚ್ಚಿನ ಮಾಹಿತಿ ನೀಡುವ ಪ್ರಯತ್ನ ಮಾಡಲಾಗುವುದು. ನಿಮ್ಮ ಅತ್ಯಮೂಲ್ಯ ಸಮಯವನ್ನು ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.